ಪಾಂಡವಪುರ ತಾಲೂಕಿನ ಸುಂಕಾತೊಣ್ಣೂರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಜೆಡಿಎಸ್-ರೈತಸಂಘದ ಮೈತ್ರಿಕೂಟದ ಬೆಂಬಲಿತ ಅಭ್ಯರ್ಥಿಗಳಾದ ಎಸ್.ಜಿ. ಮಹೇಶ್ ಮಿರಿಂಡಾ ಹಾಗೂ ಹೇಮಂತ್ ಕುಮಾರ್ ಅವಿರೋಧವಾಗಿ ಆಯ್ಕೆಯಾದರು. ಸರ್ಕಾರದ ನಾಮನಿರ್ದೇಶನ ಸೇರಿದಂತೆ ಒಟ್ಟು 12 ನಿರ್ದೇಶಕರ ಬಲವನ್ನು ಹೊಂದಿರುವ ಸಂಘದಲ್ಲಿ ಶುಕ್ರವಾರ ನಡೆದ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಗಳಿಗೆ ಎಸ್.ಜಿ. ಮಹೇಶ್ ಮಿರಿಂಡಾ ಹಾಗೂ ಹೇಮಂತ್ ಕುಮಾರ್ ಅವರನ್ನು ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಸಹಕಾರ ಇಲಾಖೆಯ ಶೋಭಾ ಅವರು ಇಬ್ಬರ ಅವಿರೋಧ ಆಯ್ಕೆಯನ್ನು ಪ್ರಕಟಿಸಿದರು. ಈ ವೇಳೆ ಜೆಡಿಎಸ್ ಹಾಗೂ ರೈತ ಸಂಘದ ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ವಿತರಿಸಿ ಸಂಭ್ರಮಿಸಿದರು. ನೂತನ ಅಧ್ಯಕ್ಷ, ಉಪಾಧ್ಯಕ್ಷರನ್ನು ಅಭಿನಂದಿಸಿದ ಮನ್ಮುಲ್ ನಿರ್ದೇಶಕ ಸಿ. ಶಿವಕುಮಾರ್ ಮಾತನಾಡಿ, ಎಲ್ಲ ಕಡೆಯೂ ಪಕ್ಷ ರಾಜಕಾರಣ ಇದ್ದೇ ಇರುತ್ತದೆ. ಆದರೆ ಪಕ್ಷಾತೀತವಾಗಿ ಸಹಕಾರ ಸಂಘ ನಡೆದರೆ ಸಂಘ ಉತ್ತಮ ರೀತಿಯಲ್ಲಿ ಮುನ್ನಡೆಯಲಿದೆ. ಸಂಘ ಸಂಸ್ಥೆಗಳು ಉಳಿದರೆ ಮಾತ್ರ ರೈತರ ಉಳಿವು ಸಾಧ್ಯ. ಮನ್ಮುಲ್ ವತಿಯಿಂದ ಡೇರಿಗೆ ವಿಶೇಷ ಸೌಲಭ್ಯಗಳನ್ನು ದೊರಕಿಸಿಕೊಡುವ ಜತೆಗೆ ಸರ್ಕಾರದಿಂದ ಸಿಗುವ ಸವಲತ್ತುಗಳನ್ನು ದೊರಕಿಸಲಾಗುವುದು ಎಂದರು. ದೆಹಲಿಯಲ್ಲಿ ನಮ್ಮ ರಾಜ್ಯದ 50,000 ಲೀಟರ್ ಹಾಲು ಮಾರಾಟವಾಗುತ್ತಿದೆ. ಸುಂಕತೊಣ್ಣೂರಿನ ಹಾಲು ಕೂಡ ದೆಹಲಿಗೆ ಸರಬರಾಜಾಗುತ್ತಿದೆ. ಹೀಗಾಗಿ ರೈತರು ಡೇರಿಗೆ ಗುಣಮಟ್ಟದ ಹಾಲು ಸರಬರಾಜು ಮಾಡಬೇಕು ಎಂದರು. ನೂತನ ಅಧ್ಯಕ್ಷ, ಉಪಾಧ್ಯಕ್ಷರು ಮಾತನಾಡಿ, ಸಂಘದ ಎಲ್ಲ ನಿರ್ದೇಶಕರ ಸಹಕಾರದೊಂದಿಗೆ ಸಂಘವನ್ನು ಅಭಿವೃದ್ಧಿಗೊಳಿಸುತ್ತೇವೆ ಎಂದರು. ಈ ವೇಳೆ ಸಂಘದ ನಿರ್ದೇಶಕರಾದ J. Deve Gowda, Lokesh, Appugowda, Satish, Yashodamma, R. Sevina, Ramachandra, Kalegowda, CS. Lokesh, Madhushankar, ಕಾರ್ಯದರ್ಶಿ ಎಸ್.ಟಿ. ನವೀನ, ಹಾಲು ಪರೀಕ್ಷಕ ಮಹೇಶ್, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ನಂದೀಶ, ಡೇರಿ ಮಾಜಿ ಅಧ್ಯಕ್ಷ ಮೋಹನ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯೆ ಲಕ್ಷ್ಮಿ, ಜೆಡಿಎಸ್ ಮುಖಂಡರಾದ ಪಾರ್ಥಸಾರಥಿ, ಎಸ್.ಟಿ. ಪ್ರಭಾಕರ್, ಯೋಗರಾಜು, ಕುಮಾರ್, ಲೋಕೇಶ್ ಇತರರು ಅಭಿನಂದಿಸಿದರು.
ಸರ್, ಸ್ವಲ್ಪ ನಿಧಾನಕ್ಕೆ.
ಒಂದು ನಿಮಿಷ ಅಣ್ಣ, ಎಲ್ಲ ಹಿಂದೆ ಬಂದ್ಬಿಡೋಣ, ಹಿಂದೆ.
ಅಣ್ಣ, ಒಂದು ಲೈನ್ ಮಾಡಿ ಅಣ್ಣ, ಲಾಂಗ್ ಲೈನ್ ಮಾಡಿ ಬೇಗ.
ಬನ್ನಿ ಅಣ್ಣ, ಆ ಕಡೆಗೆ ಪಾತನ.
ಈ ಕಡೆ ಬಾ.
ಅಣ್ಣ, ನಾವು ಕ್ಯಾಮ್ರಾಮನ್ಗಳು ಹಿಂದೆ ಬನ್ನಿ ಈಗ.
ಸ್ವಲ್ಪ ಈ ಕಡೆ ಬನ್ನಿ. ಬಿಡಿ, ಕೈ ಬಿಡ್ರಿ, ಕೈ ಬಿಡ್ರಿ.
ಕಿರಣ ಉದ್ದಕ್ಕಿದೆಯಾ?
ಕೈ ಬಿಡೋಣ, ಕೈ ಬಿಡು, ಕೈ ಬಿಡು ಗುರು.
ಒಂದೊಂದು ಉನ್ನತ ಮಟ್ಟದಕ್ಕೆ ಬಹಳ ಹೋಗೋದಕ್ಕೆ ಸಾಧ್ಯ ಅಂತ ನಾನಾದರೂ ಭಾವಿಸ್ತೇನೆ. ಯಾಕೆಂದರೆ ಪಕ್ಷ ರಾಜಕಾರಣ ಇದ್ದೇ ಇರ್ತದೆ. ಈ ಸಂಘ ಸಂಸ್ಥೆಗಳು ಉಳಿದ್ರು ಮಾತ್ರ ರೈತಾಪಿ ವರ್ಗಕ್ಕೆ ವಿಶೇಷವಾಗಿ ಸವಲತ್ತುಗಳನ್ನ ಒದಗಿಸ್ಬೋದು ಅಂತ. ಜೊತೆಗೆ ವಿಶೇಷವಾಗಿ ಈಗ ಏನು ನಮ್ಮ ಈ ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದಿಂದ ಡೆಲ್ಲಿನಲ್ಲಿ ಇವತ್ತು ಮೊನ್ನೆಗೆ 50,000 ಲೀಟ್ರು ಹಾಲು ಹೋಗಿ ಸೇಲ್ ಆಗ್ತಾ ಇದೆ. ಯಾಕೆಂದರೆ ಇವತ್ತು ಸುಂಕಾತೊಣ್ಣೂರು ಹಾಲನ್ನು ನಮ್ಮ ಏನು ದೇಶದ ರಾಜಧಾನಿಯಾದಂಥ ದೆಹಲಿನಲ್ಲಿ ಹಾಲು ಕುಡಿತಾರೆ ಅಂತ ಅಂದರೆ ನಮ್ಗೆ ನಿಜವಾಗ್ಲೂ ಭಾಳ ಖುಷಿ ಇರ್ತದೆ. ಹೆಚ್ಚಿಗೆ ನಾನು ಹೆಚ್ಚು ಇನ್ನೊಂದು ನಾನು ಎಲ್ಲ ಹೈನುಗಾರಿಕೆ ರೈತರಲ್ಲಿ ಒಂದು ಮನವಿ ಮಾಡೋದು ಏನು ಅಂದರೆ, ಒಂದು ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಮನವಿ ಮಾಡ್ತೇನೆ.
ಸಚಿವರಾದಂಥ, ಮಾಜಿ ಶಾಸಕರಾದಂಥ ಪುಟ್ಟರಾಜಣ್ಣವರಿಗೆ ಧನ್ಯವಾದ ತಿಳಿಸ್ತಾ ಹಾಗೂ ನಮ್ಮ ಎಲ್ಲ ನನ್ನ ಸದಸ್ಯರು ವಂದನೆಗಳು.
ಯಾರು
ಉಪಾಧ್ಯಕ್ಷ.
ಯಾರ ಕೊಡಿಲಿ ಮಾತಾಡಲ್ಲ.
ಇನ್ಮೇಲೆ ಮಾತಾಡೋದು ಕಲ್ತ್ಕೊಬಿಡಿ.
ಆಯ್ತು, ಹಾರ ಕೊಟ್ಬಿಡಿ. ಇಲ್ಲ ಇಲ್ಲದ ಹಾರ.
ಕೊಡ್ರಿ ಬೇಗ ಬಿಚ್ಚಿ. ಏ, ನನಗೆ ಬೇಡ, ನಾನು ಆ ಕಡೆ ಅಕ್ಕ ಬನ್ನಿ ಎಲ್ರು ಇಲ್ಲಿ.
ಓಪನ್ ಮಾಡು ಚಿಕ್ಕಡೆ, ಓಪನ್ ಮಾಡು, ಓಪನ್ ಮಾಡ್ಕೊಡ್ರ. ಅಣ್ಣ ಇಲ್ಲಿ.
ಯಾರ ಕೊಡಿ? ಬೇಡ ಮುಂದಕ್ಕೆ.
ಇಷ್ಟು ಆದಾಯ ಮಾಡ್ತು ಅಂತ ಬರ್ಬೇಕಷ್ಟೇ.
ಅದೇ ಇಂಪಾರ್ಟೆಂಟ್.
ಆದಾಯ ಬೇಡ, ರೈತರಿಗೆ ಆದಾಯ ಮಾಡ್ಕೊಡ್ಬೇಕು.
ಅಲ್ಲಿ ಒಳಗೈತೆ, ಒಳಗೈತೆ.
ಎಲ್ಲರಿಗೂ ಒಳ್ಳೇದು ಮಾಡಿ. ನಮಸ್ಕಾರ. ಬಲ್ಲ. ಏ ಬೇಟ.
ಓಡು ಓಡು. ಹಾ, ರೆಡಿ. ಹಾ, ಇನ್ನು ನೋಡಿ ಯಾರು. ನಂದೀಶಣ್ಣ, ಇಲ್ಲಿ ನೋಡು.
ನನ್ನ ಅಪ್ಪನ್ ಬರ್ಲಿ.
ಹಾ, ಬನ್ನಿ ನೆಕ್ಸ್ಟ್.
ಗಾಡಿ.
ಸಹಕಾರ ಸಂಘಕ್ಕೆ ಅಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾದಂಥ ಮಹೇಶ್ ಅವರೇ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ಹೇಮಂತ್ ಕುಮಾರ್ ಅವರೇ ಹಾಗೂ ಎಲ್ಲ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ನಮ್ಮ ನಿರ್ದೇಶಕರೇ ಹಾಗೂ ಎಲ್ಲ ನಮ್ಮ ಮುಖಂಡರುಗಳೇ ಹಾಗೂ ಎಲ್ಲ ವಿಶೇಷವಾಗಿ ನಮ್ಮ ಸುಂಕಾತೊಣ್ಣೂರು ಹಾಲು ಉತ್ಪಾದಕರ ಸಂಘಕ್ಕೆ ವಿಶೇಷವಾಗಲೇ ಒಂದು ವಾರದ ಮಧ್ಯೆ ಚುನಾವಣೆ ಆಗಬೇಕಿತ್ತು, ಕಾರಣಾಂತರದಿಂದ ಆಗಿರಲಿಲ್ಲ. ಇವತ್ತು ಎಲ್ಲರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ಜೊತೆಗೆ ಏನು ಈ ಹೊಸದಾಗಿ ನೂತನವಾಗಿ ಆಡಳಿತ ಮಂಡಳಿ ಇದೆ, ಅದಕ್ಕೆ ನಮ್ಮ ಜಿಲ್ಲಾ ಹಾಲು ಒಕ್ಕೂಟದ ವತಿಯಿಂದ ಈ ಸಂಘಕ್ಕೆ ಏನೇನು ಸವಲತ್ತುಗಳು ಬೇಕು ವಿಶೇಷವಾಗಿ ಒತ್ತು ಕೊಟ್ಟು ಖಂಡಿತವಾಗ್ಲೂ ಭಾಳ ಸರ್ಕಾರದ ಸವಲತ್ತುಗಳು ಮತ್ತು ನಮ್ಮ ಸಹಕಾರ ಇಲಾಖೆಯಿಂದ ಏನೇನು ಸಿಗುತ್ತೆ ಅವೆಲ್ಲ ಕೂಡ ಸವಲತ್ತುಗಳನ್ನ ಭಾಳ ಪಕ್ಷಾತೀತವಾಗಿ ಮತ್ತು ವಿಶೇಷವಾಗಿ ಎಲ್ಲನೂ ಕೂಡ ನಾನು ತಲುಪಿಸೋದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇನೆ. ಜೊತೆಗೆ ಮತ್ತೊಮ್ಮೆ ಅಧ್ಯಕ್ಷರು ಮತ್ತು ಅಧ್ಯಕ್ಷರಾದಂಥ ಮಹೇಶ್ ಅವರು ಮತ್ತು ಉಪಾಧ್ಯಕ್ಷರಾದಂಥ ಹೇಮಂತ್ ಕುಮಾರ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ.
ಸರ್, ನೀವು.